ವಿದ್ಯಾರ್ಥಿಗಳೇ, ಈ ಹಿಂದೆ ನಾವೇನ್ ಮಾಡಿದ್ವಿ ಅಂದ್ರ ಬೆಳಕು ಅನ್ನುವಂತಹ ಪಾಠದೊಳಗೆ ಬರುವಂತಹ ದರ್ಪಣಗಳ ಬಗ್ಗೆ ಏನ್ ಮಾಡಿದ್ವಿ ರೀ? ಅಧ್ಯಾಯ ಮಾಡಿದ್ವಿ. ಹೌದು, ಅಭ್ಯಾಸವನ್ನ ಮಾಡಿದ್ವಿ. ಈ ದರ್ಪಣಗಳ ಒಳಗ ಎಷ್ಟು ವಿಧಗಳನ್ನ ನೋಡಿದ್ರಿ? ಎರಡು ವಿಧಗಳನ್ನ ನೋಡಿದ್ರಿ. ಯಾವ್ಯಾವ ದರ್ಪಣಗಳನ್ನ ನಾವು ನೋಡಿದ್ವಿ?
ಪೀನ ದರ್ಪಣ ಮತ್ತು ನಿಮ್ನ ದರ್ಪಣ.
ಪೀನ ದರ್ಪಣ ಮತ್ತು ನಿಮ್ನ ದರ್ಪಣಗಳ ಬಗ್ಗೆ ಅಭ್ಯಾಸ ಮಾಡಿದ್ವಿ. ಈ ಪೀನ ಮತ್ತು ನಿಮ್ನ ದರ್ಪಣ ಒಳಗ ನಾವು ಪರದೆ ಮೇಲ್ಗಡೆ ಪಡೆಯತಕ್ಕಂತ ಸತ್ಯ ಪ್ರತಿಬಿಂಬ ಮತ್ತು ಮಿಥ್ಯ ಪ್ರತಿಬಿಂಬಗಳ ಬಗ್ಗೆನೂ ಅಧ್ಯಯನವನ್ನ ಮಾಡಿದ್ವಿ. ಇದ್ರೊಳಗ ಯಾವ್ದು ನಿಮ್ನ ದರ್ಪಣ ಇರ್ತೈತಿ, ಅದ್ರೊಳಗ ನಾವು ಸತ್ಯ ಪ್ರತಿಬಿಂಬವನ್ನ ಪಡೆದ್ವಿ. ಸತ್ಯ ಪ್ರತಿಬಿಂಬ ಯಾವಾಗ ಆಗಿರ್ತೈತಿ? ಪರದೆಯ ಮೇಲ್ಗಡೆ ನಾವು ಪ್ರತಿಬಿಂಬವನ್ನ ಪಡಿತಿದ್ವಿ ಅಂದ್ರ. ಆದ್ರ ಪೀನ ದರ್ಪಣ ಒಳಗ ನಾವು ಪ್ರತಿಬಿಂಬವನ್ನ ಪರದೆಯ ಮೇಲ್ಗಡೆ ಪಡಿಲಿಕ್ಕೆ ಸಾಧ್ಯ ಆಗಿರ್ಲಿಲ್ಲ. ಅದೇ ರೀತಿಯಾಗಿ ಇವತ್ತಿನ ದಿನ ನಾವೇನ್ ನೋಡಕ್ ಹೊಂಟಿವಿ ಅಂದ್ರ ಮಸೂರಗಳ ಬಗ್ಗೆ ಅಭ್ಯಾಸಿಸಲಾಕ ಹೊಂಟಿವಿ. ಈ ಮಸೂರಗಳ ಒಳಗ ಮತ್ತೆ ಎರಡು ರೀತಿಯಾದಂತಹ ಮಸೂರಗಳದಾವ. ಆಲ್ರೆಡಿ ನಿಮಗ ಅವು ಗೊತ್ತದಾವು. ಅವತ್ರ ಹೆಸರುಗಳೇನು?
ಪೀನ ಮಸೂರ ಮತ್ತು ನಿಮ್ನ ಮಸೂರ.
ವೆರಿ ಗುಡ್. ಪೀನ ಮಸೂರ ಮತ್ತು ನಿಮ್ನ ಮಸೂರಗಳು. ಈಗ ನಾವಿಲ್ಲಿ ಇಟ್ಟಿರ್ತಕ್ಕಂತಹದ್ದು ಯಾವ್ದ್ರಿ ಅಂದ್ರ?
ಪೀನ ಮಸೂರ.
ವೆರಿ ಗುಡ್. ಇದು ಯಾವ್ದ್ರಿ? ಪೀನ ಮಸೂರ. ಇಲ್ಲಿ ಕ್ಯಾಂಡಲ್ ಅನ್ನ ಉರಿಸ್ಲಾಕತ್ತೀವಿ. ಸ್ಟ್ಯಾಂಡ್ ಮೇಲ್ಗಡೆ ಪೀನ ಮಸೂರ ನಾವು ಇಟ್ಟಿವಿ. ಅಲ್ಲಿ ಸ್ಕ್ರೀನ್ ಮೇಲ್ಗಡೆ ನಾವು ಏನನ್ನ ನೋಡಬಹುದ್ರಿ? ಈ ಕ್ಯಾಂಡಲ್ ನ ಪ್ರತಿಬಿಂಬವನ್ನ ನಾವು ಉಲ್ಟಾ ರೀತಿ ಒಳಗ್ ನೋಡ್ತೀವಿ. ಅಂದ್ರ ಇದನ್ನ ನಾವೇನಂತ ಕರಿಬೇಕು? ಸತ್ಯನೋ ಮಿಥ್ಯನೋ ಇದು?
ಸತ್ಯ.
ಯಾವುದು ಪರದೆಯ ಮೇಲ್ಗಡೆ ನಾವು ಪಡಿಲಿಕ್ಕೆ ಸಾಧ್ಯನೋ ಅಂತವುಗಳನ್ನ ನಾವೇನ್ ಹೇಳ್ಬೋದು? ಸತ್ಯ ಪ್ರತಿಬಿಂಬ. ಇದನ್ನ ಇಂಗ್ಲಿಷ್ನಾಗ ನಾವೇನ್ ಹೇಳ್ತೀವಿ ಅಂದ್ರ ರಿಯಲ್ ಇಮೇಜಸ್ ಅಂತ ಹೇಳಿ ಕರಿತೀವಿ. ಇವುಗಳಿಗೆ ರಿಯಲ್ ಇಮೇಜಸ್ ಗಳು ಅಂತ ಹೇಳಿ ಕರಿತೀವಿ. ಅರ್ಥ ಆಯ್ತಾ ಮಕ್ಕಳ? ಈಗ ಇದು ಮಸೂರ ಒಂದ ಆಯ್ತು. ಈಗ ಪೀನ ಮಸೂರ ಆಯ್ತು. ಈಗ ನಿಮ್ನ ಮಸೂರವನ್ನ ಇಟ್ಟು ನೋಡಿದಾಗ ನಮಗ ಪರದೆ ಮೇಲ್ಗಡೆ ಸಿಗ್ತೈತೆ ಅನ್ನೋ ನೋಡೋಣ. ಮುಂದ ಇನ್ನೊಂದ್ ಸ್ವಲ್ಪ ನೋಡ್ರಿ, ಇಲ್ಲಿ ಏನಾರು ಕಾಣಿಸ್ತದನ ನಿಮಗ? ಇಲ್ಲ. ಹಾಗಿದ್ರ ಇಲ್ಲಿ ಏನಾಗ್ಲಿಲ್ಲ? ಪ್ರತಿಬಿಂಬ ಉಂಟಾಗ್ಲಿಲ್ಲ. ಹಾಗಿದ್ದಾಗ ಈ ನಿಮ್ನ ಮಸೂರ ಏನೈತ್ರಿ? ನಮಗೆ ಪರದೆಯ ಮೇಲ್ಗಡೆ ಪಡಿಲಿಕ್ಕೆ ಸಾಧ್ಯವಿಲ್ಲ. ಹಾಗಾಗಿ ಇದು ಯಾವ ಇಮೇಜಸ್ ಅನ್ನ ಕೊಡ್ತೈತಿ ಅಂದ್ರ ಮಿಥ್ಯ, ಅಂದ್ರ ಸುಳ್ಳು, ವರ್ಚುವಲ್ ಇಮೇಜ್ ಅಂತ ಹೇಳಿ ನಾವು ಇಂಗ್ಲಿಷ್ ನಲ್ಲಿ ಹೇಳಬಹುದು. ಅರ್ಥ ಆಯ್ತಾ ಮಕ್ಕಳ? ಓಕೆ. ಇಲ್ಲಿ ನಿಮಗ ಸಾಮಾನ್ಯವಾಗಿ ನೆನಪಿಟ್ಕೊಳ್ಳೋ ಸಲುವಾಗಿ ಏನ್ ನಾನೊಂದು ಕ್ಲೂ ಕೊಡ್ತೇನೆ ಅಂದ್ರ, ನಿಮ್ನ ದರ್ಪಣ ಮತ್ತು ಪೀನ ಮಸೂರದ ಕಾರ್ಯ ಒಂದೇ ಆಗಿರುತ್ತದೆ. ಅದೇ ರೀತಿಯಾಗಿ ಪೀನ ದರ್ಪಣ ಮತ್ತು ನಿಮ್ನ ಮಸೂರದ ಕಾರ್ಯ ಒಂದೇ ಆಗಿರುತ್ತದೆ. ಅರ್ಥ ಆಯ್ತು? ಈಗ ನಾವು ಮಸೂರಗಳನ್ನ ಎಲ್ಲೆಲ್ಲಿ ಬಳಸ್ತೀವಿ? ಎರಡು ಉದಾಹರಣೆಗಳನ್ನ ಒಬ್ಬೊಬ್ಬರ ಹೇಳ್ಬೇಕು. ಎರಡು ಉದಾಹರಣೆಗಳನ್ನ ಒಬ್ಬೊಬ್ಬರಾಗಿ ಹೇಳಿ. ಮೊದಲನೇದ.
ಕ್ಯಾಮ್ರಾ ಲೆನ್ಸ್ ನಲ್ಲಿ ನಾವೇನ್ ಮಾಡ್ತೀವ್ರಿ? ಇವು ಮಸೂರಗಳನ್ನ ಬಳಸ್ತೀವಿ. ಮಸೂರ ಅಂದ್ರೆ ಇಂಗ್ಲಿಷ್ನ್ಯಾಗ ನಾವು ಲೆನ್ಸ್ ಅಂತ ಹೇಳಿ ಕರಿತೀವಿ. ಅರ್ಥ ಆಯ್ತಾ? ಮೊದಲನೇ, ವೆರಿ ಗುಡ್. ಇನ್ನ ಒಂದ್ ಯಾರು ಹೇಳ್ತೀರಿ? ಸ್ಪೆಕ್ಸ್ ನಲ್ಲಿ ಸ್ಪೆಕ್ಟಾಕಲ್ಸ್ ಅಂತ ಕರಿಬಹುದು, ಅಥವಾ ನಾನು ಹಾಕಿಕೊಂಡಿರ್ತಕ್ಕಂತಹ ಈ ಏನು ಚಸ್ಮಾ, ಅಥವಾ ನಾವೇನಂತ ಹೇಳ್ಬೋದು, ಕನ್ನಡಿ, ಅಥವಾ ನಾವೇನ ಕನ್ನಡಕ ಅಂತ ಕರಿತೀವಲ್ಲ ಕನ್ನಡದಾಗ, ಆ ರೀತಿಯಾಗಿ ಇದಕ್ಕ ಸ್ಪೆಕ್ಟಾಕಲ್ಸ್ ಅಂತ ಹೇಳಿ ನಾವು ಹೇಳ್ಬೋದು. ಇದ್ರಲ್ಲೂ ಸಹ ನಾವ್ ಏನನ್ನ ಬಳಕೆ ಮಾಡ್ತೀವ್ರಿ? ಲೆನ್ಸ್ ಅಥವಾ ಮಸೂರಗಳನ್ನ ನಾವೇನ್ ಮಾಡ್ತೀವ್ರಿ? ಬಳಕೆ ಮಾಡ್ತೀವಿ. ಎರಡೂ ಮಸೂರಗಳನ್ನ ಬಳಕೆ ಮಾಡ್ತೀವಿ ನಾವು. ಹೌದು, ಎರಡೂ ಮಸೂರಗಳ ಬಳಕೆಯನ್ನ ನಾವು ಮಾಡ್ತೀವಿ. ಇದು ನಿಮಗ ಇಲ್ಲಿ ಇಷ್ಟಿರ್ತಕ್ಕಂಥ ಅಧ್ಯಾಯದೊಳಗೆ ಬರುವಂತಹ ಕೆಲವೊಂದಿಷ್ಟು ಸರಳ ಪ್ರಯೋಗ ಆಗಿದಾವ. ಓಕೆ, ತಿಳಿತಾ ಮಕ್ಕಳೆಲ್ಲರಿಗೂ? ಓಕೆ, ಧನ್ಯವಾದಗಳು.